ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಮೊದಲಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ನಾವು ಗಣಪತಿ ಕುಣಿಸಿದ್ದೀವಿ ನಮ್ಮೂರಲ್ಲಿ. ಯಾವ ಎಷ್ಟು ಗಣಪತಿ ಕುಣಿಸಿದ್ದೀವಿ ಮತ್ತು ಯಾವ ಗಣಪತಿ ಕುಣಿಸಿದ್ದೀವಿ, ಅದು ನೈಸರ್ಗಿಕವಾಗಿ ಒಳ್ಳೇದಾ ಕೆಟ್ಟದಾ ಪ್ರತಿಯೊಂದು ನಿಮಗೆ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ಮತ್ತು ಈ ವಿಡಿಯೋದಲ್ಲಿ ಏನಪ್ಪ ಇರುತ್ತೆ ಅಂದರೆ, ಪ್ರತಿಯೊಂದು ನಮ್ಮೂರಲ್ಲಿ ಯಾವ್ಯಾವ ಗಣೇಶ ಕುಣಿಸಿದ್ದಾರೆ ಪ್ರತಿಯೊಂದು ಗಣೇಶಗಳನ್ನು ತೋರಿಸ್ತೀನಿ. ಸೊ ಬನ್ನಿ ಇವಾಗ ನಮ್ಮ ಗಣಪತಿ ಬಗ್ಗೆ ಮಾತಾಡೋಣ. ಸೊ ಫೈನಲ್ ಆಗಿ ನೋಡಿ, ಇದೇ ನಮ್ಮ ಗಣಪತಿ, ನಾವು ಕುಣಿಸಿರುವಂಥ ಗಣಪತಿ. ಯಾವಾಗಲೂ ಪ್ರತಿ ವರ್ಷ ನಮ್ಮ ಊರಲ್ಲಿ ಊರ ಮಧ್ಯ ಅಂದರೆ ರಾಮ ಮಂದಿರ ಅಂತ ಇದ್ರು ದೇವಸ್ಥಾನ ಬಂದು ನಿಮ್ಗೆ ಹಿಂದೆ ಏನು ಕಾಣಿಸ್ತಾ ಇದೆ, ಇದು ಶ್ರೀ ರಾಮ ಮಂದಿರ. ಆ ರಾಮ ಮಂದಿರದಲ್ಲಿ ನಾವು ಊರ್ ಗಣಪತಿ ಅಂತ ಕುಣಿಸ್ತೀವಿ. ನಮ್ಮೂರಲ್ಲಿ ಪ್ರತಿ ವರ್ಷ ಇಲ್ಲಿ ಗಣಪತಿ ಕುಣಿಸೇ ಕುಣಿಸ್ತಾರೆ. ಸೊ ಅದು ಬಿಡಬಾರ್ದಲ್ಲ ಅಂದ್ಬಿಟ್ಟು ಈ ವರ್ಷದಲ್ಲಿ ಯಾರು ಕುಣಿಸಲ್ಲ ಅಂತ ಹೇಳಿದ್ರು ನಮ್ಮೂರಲ್ಲಿ. ಸೊ ಅದು ನಮ್ಮೂರು ಅನ್ನೋ ಒಂದು ಅದು ಬಿಟ್ಕೊಡ್ಬಾರ್ದು ಅಂದ್ಬಿಟ್ಟು ನಾವು ರಾತ್ರಿ ರಾತ್ರಿ ಪ್ಲ್ಯಾನ್ ಹಾಕಿ ಒಂದೇ ದಿನದಲ್ಲಿ ಪ್ಲ್ಯಾನ್ ಹಾಕಿ ಗಣಪತಿ ತಂದಿರೋದು, ಇಲ್ಲಿ ಕುಣಿಸಿರೋದು ನಾವು. ಸೊ ಇದಕ್ಕೆ ಬಂದರೆ ನಾನು ಈ ಗಣಪತಿ ತರಕ್ಕೆ ನಾನು ಹೋಗಿರಲಿಲ್ಲ. ಸೊ ಇದ್ರ ಬಗ್ಗೆ ನನಗೆ ಎಷ್ಟಾಗಿದೆ ಏನಾಗಿದೆ ಎಲ್ಲ ಪ್ರತಿಯೊಂದು ಗೊತ್ತಿಲ್ಲ. ನಮ್ಮ ಹುಡುಗರುಗಳಿಗೆ ಗೊತ್ತು, ಅವ್ರು ತಂದಿದ್ರು ಹೋಗಿ ಗಣಪತಿನ. ಸೊ ಅದರಿಂದ ಅವ್ರನ್ನೇ ಕೇಳ್ತೀನಿ ಎಷ್ಟಾಗಿದೆ ಏನಾಗಿದೆ ಪ್ರತಿಯೊಂದು ಇನ್ಫಾರ್ಮೇಷನ್ ನನಗಿಂತ ಅವ್ರಿಗೂ ಗೊತ್ತು, ಅವ್ರಿಗೆ ಕೇಳ್ತೀನಿ. ಸೊ ಬನ್ನಿ ಕೇಳೋಣ ಏನೇನು ಹೇಳ್ತಾರೆ ನೋಡೋಣ. ಗಣಪತಿ ಬಂದು ಟೋಟಲ್ ಎಷ್ಟಾಯಿತು?
ಈ ಗಣೇಶಂಗೆ ಹದಿನೈದು ಸಾವಿರ ಹೇಳ್ತಾಯಿದ್ರು, ಹತ್ತು ಸಾವಿರ ಫಿಕ್ಸ್ ಮಾಡ್ಕೊಂಡು ತಗೊಬಂದಿದ್ದು.
ಟೋಟಲು ಹತ್ತು ಸಾವಿರ.
ಅದು ನೈಟ್ ಆ್ಯಂಡ್ ನೈಟ್ ಪ್ಲ್ಯಾನ್ ಅಲ್ವಾ, ಕರೆಕ್ಟಾಗಿ ಕಲೆಕ್ಷನ್ ಕೂಡ ಮಾಡಿರಲಿಲ್ಲ ನಾವು.
ಹಾಂ,
ಆಮೇಲೆ ಹೆಂಗೋ
ಈ ಗಣಪತಿ ವಿಚಾರಕ್ಕೆ ಬಂದರೆ ಏನೆಲ್ಲ ಹಾರ್ಮ್ ಅನ್ಸ್ಬೋದು ನೇಚರ್ಗೆ?
ಹಾಂ ಇದ್ಯಾ eco friendly Ganesha, what paint ಒಂಚೂರು ಹಾನಿಕರ ಅನ್ಸ್ಬೋದು.
ಹಾಂ,
ಇದೆಲ್ಲ ಪೇಪರ್ ಗಣೇಶ ಆಲ್ಮೋಸ್ಟ್ ಎಲ್ಲ
ಆಲ್ಮೋಸ್ಟ್ ಈ ಗಣೇಶ ಬಂದು ಪೇಪರ್ ಗಣೇಶ. ಇದರಿಂದ ನಿಮಗೆ ನೀರಿಗೆ ತಗೊಂಡೋಗಿ ಕೆಲವು ಏನು ಮಾಡ್ತಾರೆ, ಪಿ ಒ ಪಿ ಗಣೇಶ ಕುಣಿಸಿರ್ತಾರೆ. ಆ ಪಿ ಒ ಪಿ ಗಣೇಶದಲ್ಲಿ ಹಿಂದೆ ಸಿಮೆಂಟಲ್ಲಿ ಹಾಕಿರ್ತಾರೆ. ಅದೇನಾಗುತ್ತೆ, ನೀರಿಗೆ ಹಾಕ್ತಾ ಇಟ್ಕೆ ಕರಗಲ್ಲ, ಅದು ಹಂಗೆ ಉಳ್ಕೊಳ್ಳುತ್ತೆ. ಅದರಲ್ಲಿ ಒಳಗಡೆ ಬದುಕುವಂಥ ಜಲಚರಗಳಿಗೂ ಹಾನಿ ಆಗ್ಬೋದು. ಆದರೆ ಇದು ಬಂದು ಪೇಪರ್ ಗಣೇಶ, ನೀರಿಗೆ ಹಾಕ್ತಾ ಇಟ್ಕೆ ಉಂಟೋಗುತ್ತೆ. ಸೊ ಇದು ಆರ್ಮ್ ಅನ್ಸಲ್ಲ, ಬಟ್ ಆರ್ಮ್ ಇದರಿಂದನೂ ಇರುತ್ತೆ, ಇರಲ್ಲ ಅಂತಲ್ಲ.
ಪೇಂಟ್.
ಬಟ್ ಪೇಂಟಿಂದ ಆರ್ಮ್ ಇರುತ್ತೆ. ಈಗೇನು ಈ ಕಲರ್ ಏನಿದೆ, ಈ ಕಲರಿಂದ ವಾಟರ್ ಪೇಂಟ್ ಇದು, ಇದರಿಂದ ಆರ್ಮ್ ಅನ್ಸ್ಬೋದು ನೇಚರ್ಗೆ. ಗಣೇಶದ ಲುಕ್ಕು ನೀವು ನೋಡ್ತಿರ್ಬೋದು ಮೇಲ್ಗಡೆ. ಈ ಮೇಲ್ಗಡೆ ಏನಿದೆ ಇದ್ರದ್ದು ಬಂದು ಕೃಷ್ಣಂದು ಕೃಷ್ಣಂದು ಏನಿದೆ ಆ ಥರದ್ದೊಂದು ಡಿಸೈನಲ್ಲಿ ಮಾಡಿಸಿದ್ದಾರೆ. ನೆಕ್ಸ್ಟು ಈ ಕಡೆ ಬಂದರೆ ಇದು ಬೆಣ್ಣೆ, ಕೃಷ್ಣಂದು ಹಿಡ್ಕೊಂಡು ಏನು ಬೆಣ್ಣೆ ಇದೆಯಲ್ಲ ಆ ಬೆಣ್ಣೆನ ಇಲ್ಲಿಗೆ ಡಿಸೈನ್ ಮಾಡಿದ್ದಾರೆ. ಆ ಕಡೆ ಬೆಣ್ಣೆ ಆದರೆ ಈ ಕಡೆ ನವಿಲಿದೆ.
ನೋಡಿ, ಈ ಗಣಪತಿಗೆ ಮುಖ್ಯವಾಗಿ ಏನು ಅಂದರೆ ಈ ಹೊಟ್ಟೆಯಿಂದ ಸೊಂಡ್ಲಿಂದ ಮತ್ತು ಅದ್ರ ಮುಖದ ಶೈಲಿ ಏನಿದೆ ಅದರಿಂದ ನಾವು ಇಷ್ಟಪಟ್ಟು ತಗೊಬಂದಿದ್ದೀವಿ ಗಣಪತಿ. ಸೊ ಈಗ ಈ ಗಣಪತಿ ತಂದಾಗ ಸ್ಟಾರ್ಟಿಂಗು ಏನೆಲ್ಲ ಪ್ಲ್ಯಾನ್ ಮಾಡಿದ್ರಿ?
ಏನು ಪ್ಲ್ಯಾನ್ ಮಾಡಿಲ್ಲ ನಾನು. ಎಲ್ಲರಿಗೂ ಕಾಲ್ ಮಾಡಿದ್ವಿ, ಇಲ್ಲೇ ಕೂತಿದ್ವಿ.
ಹಾಂ
ಇವ್ನು ಫೋನ್ ಆಗ್ತದ ಯಾವಾಗ್ಲೂ, ಏ ಏನೋ ವರ್ಷ ವರ್ಷ ಕೂರಿಸ್ತಾ ಇದ್ವಿ, ಈ ವರ್ಷ ಬಿಟ್ಬಿಟ್ರೆ ಹೆಂಗೆ ಅಂತ.
ಹ್ಞೂ ಹ್ಞೂ
ಸುಮ್ಮನೆ ಆಮೇಲೆ ಸಾಯಂಕಾಲ ಎಲ್ಲರೂ ಸೇರ್ಕೊಂಡ್ವಲ್ಲ ಗೌರಿ ಹಬ್ಬದ ದಿನ, ಹಂಗೆ ಸ್ವಿಂಕ್ ಅಂತ ಗಣೇಶನ್ ಕೂರ್ಸ್ಬಿಟ್ವಿ. ಅದು ಒಂದೇ ದಿನ ಪ್ಲ್ಯಾನು.
ಹ್ಞೂ ಬರೀ ಒಂದಿನದ ಪ್ಲಾನು,
ಯಾವ ಪ್ಲ್ಯಾನ್ ಪ್ಲ್ಯಾ ಏನು ನೋಡಿ ಬೇಕಾದ್ರೆ ಒಂದೇ ದಿನ ಪ್ಲ್ಯಾನಿಗೆ ಇಷ್ಟ ಆಗಿರೋದು. ಇಲ್ಲ ಅಂತಂದರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಾಗಿತ್ತು.
ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು. ಹ್ಞೂ ಮತ್ತೆ ಈ ಗಣಪತಿ ತರಬೇಕಾದ್ರೆ ಏನೆಲ್ಲ ಪ್ರಾಬ್ಲಮ್ ಆಯ್ತಾ?
ಯಪ್ಪ, ಯಾವುದೂ ಪ್ರಾಬ್ಲಮ್ ಆಗಿಲ್ಲ.
ಯಾ
ನಾವು ಕೇಳಿದವರೆಲ್ಲ ಅಮೌಂಟ್ ಕೊಡೋದಾಗಿರಲಿ, ಸಪೋರ್ಟ್ ಮಾಡೋದಾಗಿರಲಿ, ಪಕ್ಕಾ ಆಯಿತು.
ಹ್ಞೂ ಹ್ಞೂ
ಅದು ಅದ್ದೂರಿಯಾಗಿ ಬಿಡೋದೊಂದು ಬಾಕಿ, ಅದೊಂದು
ಅದೊಂದು ಬಾಕಿ ಐತೆ.
ಬುಡಾಗ ಒಂದು ಅದ್ದೂರಿಯಾಗಿ ಬಿಟ್ಕೊಂಡು
ಬಾಕಿ
ಹ್ಞೂ
ಏನು ಗಲಾಟೆ ಇಲ್ದಂಗೆ ಹೋದ್ರೆ ಸಾಕು.
ಅಷ್ಟೇ.
ಅಷ್ಟೇ.
ಸಿಂಪಲಾಗಿ ಕುಣ್ಸಿದ್ರು ಚೆನ್ನಾಗಿದೆ ಅಂತ ನಮ್ಗೆ ಅನಿಸ್ತೈತೆ. ಸೊ ನಿಮ್ಗೆ ಹೆಂಗೆ ಅನಿಸ್ತೈತೆ ಕಮೆಂಟ್ ಮಾಡಿ. ಸೊ ಏನು ಹೇಳಕ್ ಇಷ್ಟಪಡ್ತೀಯ ಪವನ್ ಈ ಗಣಪತಿ ಬಗ್ಗೆ?
ಏನು ಪ್ಲ್ಯಾನ್ ಇಲ್ಲದೆ ಇಷ್ಟು ಮಾಡಿದ್ದೀವಲ್ಲ, ಅಷ್ಟೇ ಖುಷಿ.
ಹಾಂ,
ಏನು ಪ್ಲ್ಯಾನಿಂಗ್ ಎಲ್ಲ ಹಾಕ ಮಾಡಿದರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು.
ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು.
ಬ್ರ್ಯಾ ಬ್ಯಾಕ್ಗ್ರೌಂಡು ಸುತ್ತ ಡೆಕೋರೇಷನು ಚಪ್ಪರ ಎಲ್ಲ ಹಾಕಿ ಫುಲ್ಲು ಗ್ರೀನರಿಯಾಗಿ ಮಾಡ್ಬೋದಿತ್ತು.
ಹ್ಞೂ ಮಾಡ್ಬೋದಿತ್ತು.
ಇವಾಗ ಏನು ಇಲ್ಲದೆ ಸಿಂಪಲ್ಲಾಗೆ ಬರೀ ಎರಡೇ ಗರಿ ಹಾಕಿರೋದು, ಅದು ಗಣೇಶನ್ನ ಕುಣ್ಸಿದ ಮೇಲೆ ತಂದು ಹಾಕಿರೋದು.
ಹಾಕಿರೋದು ಎರಡು ಗರಿ. ಆಮೇಲೆ ಇನ್ನೊಂದೇನು ಅಂದರೆ ನಿಮ್ಗೆ ಗಮನಿಸ್ತಾ ಇರ್ಬೋದು, ಒಂದೇನೋ ಒಂದು ನಾವು ಡಿಫ್ರೆಂಟಾಗಿ ಹಾಕಿದ್ದೀವಿ ಗಣೇಶನ ಹತ್ರ, ಏನಿರ್ಬೋದು ಕಮೆಂಟ್ ಮಾಡಿ. ಯಾಕೆ ಅಂದರೆ ಇದು ಈ ಕಬ್ಬು, ನಿಮ್ಗೆ ಇನ್ನೊಂದು ಹಿಂಟ್ ಕೊಟ್ಬಿಡ್ತೀನಿ, ಈ ಕಬ್ಬನ್ನ ಹಾಕಿದ್ದೀವಿ, ಈ ಕಬ್ಬನ್ನ ಏನಕ್ಕೆ ಹಾಕಿರ್ಬೋದು ನಾವು ಕಮೆಂಟ್ ಮಾಡಿ ನೋಡೋಣ, ಏನಕ್ಕಿರ್ಬೋದು ಅಂತ. ಸೊ ಅದು ಹೇಳಕ್ಕೆ ಹೋಗಲ್ಲ, ನೀವೇ ಕಮೆಂಟ್ ಮಾಡಿ ನೋಡೋಣ. ಸೊ ಸ್ನೇಹಿತರೆ, ನಾವಿವಾಗ ಬಂದಿರೋದು ನಮ್ಮೂರ ಪಕ್ಕದಲ್ಲಿರುವಂಥ ಸೋಂಪುರ, ಮದ್ದೂರ್ ಹತ್ರ ಬರುತ್ತೆ, ಮದ್ದೂರು ತಾಲೂಕಲ್ಲಿ. ಸೊ ಆ ಊರಿಗೆ ಬಂದಿದ್ದೀವಿ. ಇಲ್ಲಿ ಏನಪ್ಪ ಡಿಫ್ರೆಂಟು ಅಂತಂದರೆ, ಎಲ್ಲರೂ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಗಣಪತಿನ ತಗೊಂಬಂದು ಕುಣಿಸ್ತಾರೆ, ದುಡ್ಡನ್ನ ಖರ್ಚು ಮಾಡಿ. ಕ್ರಿಯೇಟಿವಿಟಿ ಲೆವೆಲ್ ಯಾವ ಥರ ಇದೆ ಈ ಊರಲ್ಲಿ ಒಂದು ಗಣಪತಿ ಕುಣಿಸಿದ್ದಾರೆ, ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಲೆವೆಲ್ ಕ್ರಿಯೇಟಿವಿಟಿ ಮಾಡೋರೆ. ಇದು ನೋಡಿದ್ರೆ ಎಂಥವ್ರಿಗೆ ಆಗಲಿ ಒಂದು ರೋಡಲ್ಲಿ ಹೋಗೋರು ತಿರುಗಿ ನೋಡೇ ಹೋಗೇ ಹೋಗ್ತಾರೆ. ಸೊ ಸೊ ಬನ್ನಿ ನೋಡಿ ಯಾವ ಥರ ಇದೆ ಎಲ್ಲನೂ ತೋರಿಸ್ತೀನಿ ಇಲ್ಲಿ. ಸೊ ನೋಡಿ, ಇಲ್ಲಿ ಮುಂದೆ ನಿಮ್ಗೆ ಏನು ಕಾಣ್ತಿದೆ, ಇದು ಮೆಟ್ಲು ಥರ ಮಾಡಿರೋದು ಪ್ರತಿಯೊಂದು ಕೂಡ. ನಿಧಾನಕ್ಕೆ ಹೋಗೋ. ಸೊ ಇಲ್ಲಿ ಮೆಟ್ಲೆಲ್ಲ ಮಾಡಿದ್ದಾರೆ ಮೇಲೆ ನೋಡಿ ಯಾವ ಥರ ಐತೆ ಅದು ಲಿಂಗ ಫುಲ್ಲು ಸುತ್ತ ಏನಿದೆ ಅದು ಕೆಳಗಡೆ ತಂತಿಗಳು ಹಾಕಿ ಮಾಡಿರುವಂಥದ್ದು ಅದು. ಹಾಂ ಹೌದು, ತಂತಿಗಳು, ಸರಳು ತಂತಿ ಎಲ್ಲ ಸೇರಿ ಅದ್ರ ಮೇಲೆ ಏನೋ ಕುಣಿಸಿದ್ದಾರೆ. ಅದನ್ನ ಅವ್ರನ್ನೇ ಕೇಳೋಣ, ಏನು ಹೇಳ್ತಾರೆ ನೋಡೋಣ. ಸೊ ಪೇಂಟ್ ಎಲ್ಲ ಮಾಡಿ ಅಲ್ಲಿ ಬೀಳುವಂಥ ನೀರು ಇಲ್ಲಿ ಬಂದು ಇಲ್ಲಿಂದ ಗಣಪತಿ ಹತ್ರ ಬಂದು ನೀರು ನಿಂತ್ಕೊಳ್ಳೋದು. ಅದು ಒಂದು ನ್ಯಾಚುರಲ್ ಕಾಡಲ್ಲಿ ಯಾವ ಥರ ಮಾಡ್ಬೋದು ಆ ಥರ ಒಂದು ಪ್ರಿಪ್ರೇಷನ್ ಮಾಡಿ ಮಾಡಿರುವಂಥದ್ದು ಇದು. ಇದೆಲ್ಲ ಗದ್ದೆ ಹತ್ರ ಕಿತ್ಕೊಬಂದು ಮಣ್ಣು ಹಾಕಿ ಆ ಮಣ್ಣು ಮೇಲೆ ಅಂಟಿಸಿರುವಂಥದ್ದು ಇದು. ಈ ಹುಲ್ಲೇನಿದೆ ಕಾಣ್ತಿದೆ ನಿಮಗೆ, ಈ ಹುಲ್ಲೆಲ್ಲ ಒಂದೆಡೆ ನಾವು ದೊಡ್ಡ ದೊಡ್ಡ ದುಡ್ಡು ಖರ್ಚು ಮಾಡಿ ಇನ್ನೊಂದು ಮಾಡಿ ದೊಡ್ಡ ದೊಡ್ಡ ಗಣಪತಿ ತಂದು ಕುಣ್ಸೋದ್ರಿಂದ ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅದರಿಂದ ದುಡ್ಡು ವೇಸ್ಟು, ಅದರಿಂದ ನೈಸರ್ಗಿಕವಾಗಿ ಏನಿರುತ್ತೆ ಆ ಪ್ರಕೃತಿಗೂ ಹಾಳಾಗುತ್ತೆ. ಈ ಥರ ನಾವು ನೋಡಿ ನ್ಯಾಚುರಲ್ ಆಗಿ ಏನಿದೆ ನಮ್ಮ ನಮ್ಮಲ್ಲೇ ಸಿಗುವಂಥ ಹುಲ್ಲುಗಳಿರ್ಬೋದು, ಮಣ್ಣಿಂದ ಹಿಡಿದಿರ್ಬೋದು, ಮತ್ತು ಆ ಗಿಡಗಳಿರ್ಬೋದು, ಪ್ರತಿಯೊಂದು ಅದನ್ನೇ ಯೂಸ್ ಮಾಡಿಕೊಂಡು ಒಂದು ಗಣಪತಿ ಹಬ್ಬನ ಆಚರಣೆ ಮಾಡಿರೋದು ಇಲ್ಲಿ ನೀವು ಕಾಣ್ತಾ ಇರ್ಬೋದು. ನೋಡಿ ಹಿಂದೆ ನಿಮ್ಗೆ ಏನೇನು ಕಾಣಿಸ್ತಿದೆ ಇವೆಲ್ಲ ಪ್ರಕೃತಿಯಾಗಿ ನಮ್ಗೇನು ಸಿಗುತ್ತೆ ನಮ್ಮಲ್ಲೇ ಸಿಗುವಂಥದ್ದನ್ನ ಯೂಸ್ ಮಾಡಿಕೊಂಡು ಅದ್ಧೂರಿಯಾಗಿ ಆಚರಣೆ ಮಾಡಿರೋದು ನಿಮಗೆ ಕಾಣ್ತೈತೆ. ಸೊ ಪವನ, ಇದರಿಂದ ಏನು ಅನಿಸುತ್ತೆ ನಿನಗೆ?
ತುಂಬ ಖುಷಿ ಆಯಿತು. ಒಳ್ಳೆ ಕ್ರಿಯೇಟಿವಿಟಿಯಾಗಿ ನೈಸರ್ಗಿಕವಾಗಿ ಯಾವುದೇ ಒಂದು ಗಿಡಕ್ಕೂ ಸಮೇತ ನೋವಾಗಬಾರ್ದು ಅಂತ ಬಾಳೆ ದಿಣ್ಣು ಸಮೇತ ಕಡಿದೆ ಬೇರ್ ಸಮೇತ ಕಬ್ಬು ಇರ್ಬೋದು, ಗಿಡಗಳಿರ್ಬೋದು, ಆಮೇಲೆ ಈ ಗ್ರಾಸು ಹುಲ್ಲು ಅದು ಎಲ್ಲನೂ ಬೇರ್ ಸಮೇತನೇ ತಂದು ಅಂಟಿಸಿದ್ದಾರೆ.
ಅದು ಕಡಿದೇನೆ ಬೇರೆ ಸಮೇತ ತಂದಿದ್ದಾರೆ. ಹ್ಞೂ
ಸುತ್ತ ನೀರು ಹಾಕ್ತಾರೆ ಗಿಡಗಳು ಒಣಗಬಾರ್ದು ಅಂತ.
ಹ್ಞೂ
ಆ ಶಿವಲಿಂಗ ನೋಡಿ, ಆ ಶಿವಲಿಂಗನೂ ಸಮೇತ ಮರದಲ್ಲಿ ಮಾಡಿರೋದು ಅದು. ಅದ್ರ ಮೇಲ್ಗಡೆ ಕೋಟಿಂಗ್ ಮಾತ್ರ ಒಂಚೂರು ಸಿಮೆಂಟ್ ಹಾಕವ್ರೆ,
ತೆಂಗಿನ ಮರ ಬರುತ್ತಲ್ಲ, ಆ ತೆಂಗಿನ ಮರದ ತಗೊಬಂದು ತೆಂಗಿನ ಮರನ ಕೆಳಗಡೆ ಇಕ್ಕಿ ಅದ್ರ ಮೇಲೆ ಒಂದು ಮಣ್ಣು ಮಣ್ಣಲ್ಲಿ ಮಣ್ಣಲ್ಲಿ ಕಟ್ಟಿರೋದು ಫುಲ್ ಮೇನ್ ಏನು ಕಾಣ್ತಿದೆ ಅದು ಲಿಂಗದ ಮೇಲೆ ಅದೆಲ್ಲ ಪೂರ್ತಿ ಮಣ್ಣಿಂದನೇ ಕಟ್ಟಿರುವಂಥದ್ದು.
ಸ್ವಲ್ಪ ಸಿಮೆಂಟಲ್ಲಿ ಶೇಪ್ ಕೊಟ್ಟಿದ್ದಾರೆ.
ಪ್ರತಿಯೊಂದು ಕೂಡ ಯಾವುದೇ ಆದ ಕೆಮಿಕಲ್ ಇಲ್ಲಿ ಯೂಸ್ ಮಾಡಿಲ್ಲ. ಅಂದರೆ ಸ್ವಲ್ಪ ಲೈಟಾಗಿ ಯೂಸ್ ಮಾಡಿರೋದು ಯಾವುದು ಅಂದ್ರೆ ಪೇಂಟ್ ಮಾತ್ರ.
ಅದು ಪೇಂಟ್ ಮಾತ್ರ.
ಆ ಪೇಂಟ್ಗೆ ಅಷ್ಟೇ ಅದು ಸ್ಪ್ರೇ ಯೂಸ್ ಮಾಡಿರೋದು. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಚೆನ್ನಾಗೇ ಇದೆ ಇದರಲ್ಲಿ. ಇಲ್ಲ ಪವನ, ಇದರಿಂದ ನಾವೇನು ಕಲಿಬೋದು ಅಂದರೆ ಈಗಿನ ಯೂತ್ಗಳು ಇದರಿಂದ ಏನು ಕಲಿಬೋದು?
ಏನು ದುಡ್ಡು ಖರ್ಚು ಮಾಡಿ ಅಷ್ಟು ಇಷ್ಟು ಶಾಮಿಯಾನ ಅದು ಇದು ಎಲ್ಲ ಹಾಕ್ಸಿ ಎಲ್ಲ ಆಡಂಬರವಾಗಿ ಮಾಡೋದ್ಕಿಂತ ನಾವೇ ಓನ್ ಕ್ರಿಯೇಟಿವಿಟಿಯಾಗಿ ನಮ್ಮಲ್ಲಿ ಏನು ಸಿಗುತ್ತೆ ಅದನ್ನು ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೊಂಡು ಮಾಡಬೇಕು.
ಹೌದು, ನಮ್ಮಲ್ಲೇ ಈಗ ನಮ್ಮಲ್ಲೇ ಸುತ್ತಮುತ್ತ ಪರಿಸರದಲ್ಲೇ ಸಿಗುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು ಇಷ್ಟು ಅದ್ದೂರಿಯಾಗೆ, ಅಂದರೆ ಈ ರೋಡಲ್ಲಿ ನಿಮ್ಗೇನು ಕಾಣ್ತಿದೆ, ಈ ರೋಡಲ್ಲಿ ಹೋಗೋರೆಲ್ಲ ಪ್ರತಿಯೊಬ್ಬರು ತಿರುಗಿ ನೋಡ್ಕೊಂಡು ಹೋಗ್ತಾರೆ ಈ ಗಣೇಶನ. ಯಾಕೆ ಅಂದರೆ ಆ ಥರ ಒಂದು ಕ್ರಿಯೇಟಿವಿಟಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ
ಒಂದು ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ಸ್ಟೇಜ್ ಹಾಕ್ಸಿ, ಶಾಮಿಯಾನ ಹಾಕ್ಸಿ, ಒಳ್ಳೊಳ್ಳೆ ಫ್ಲವರ್ ಡೆಕೋರೇಷನು, ಬಲೂನ್ ಡೆಕೋರೇಷನು ಅದು ಇದು ಎಲ್ಲ ಮಾಡಿಸಿ ಮಾಡಿದ್ರು ಏ ಎಲ್ಲ ಮಾಡೋದೇ ತಾನೇ ಹಬ್ಬ ಅಂದಮೇಲೆ ಅಂದ್ಬಿಟ್ಟು ಅನ್ಕೊಂಡೋಯ್ತಾರೆ. ಈ ಥರ ಕ್ರಿಯೇಟಿವಿಟಿನ ತಿರುಗಿ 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 ಈಗ ನಾವೇನೆ ನಾಲ್ಕು ಸಲ ಬಂದಿದ್ದೀವಿ ಇದು ನೋಡೋಕ್ಕೆ.
ಅನ್ಕೊಂಡು ಹೋಯ್ತಾರೆ. ನಾಲ್ಕು ಸಲ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಅದನ್ನ ಕೊನೆಗೆ ಎಂತಕ್ಕೆ ಇಲ್ಲಿ ಬಂದಿದ್ದು ಅಂದರೆ, ಈಗ ಎಲ್ಲ ಗಣಪತಿನೂ ನಾರ್ಮಲಾಗಿ ತೋರ್ಸೋದೇ ಬೇರೆ, ಆದರೆ ಈ ಒಂದು ಕ್ರಿಯೇಟಿವಿಟಿನ ತೋರಿಸಿದ್ರೆ ಮುಂದೊಂದು ದಿನ ಈ ಚಿಕ್ಕ ಚಿಕ್ಕ ಮಕ್ಳುಗಳಿರ್ಬೋದು, ಯೂತ್ ಇರ್ಬೋದು, ಅವೆಲ್ಲ ನೋಡಿ ಇದರಿಂದ ನೋಡಿ ಕಲಿಯೋದು ಬೇಜಾನಿದೆ. ಯಾಕೆಂದರೆ ಯಾವುದೇ ಆದ ಪ್ರಕೃತಿಗೆ ತೊಂದರೆ ಮಾಡದೆ ಅದರಲ್ಲಿರುವಂಥದ್ದನ್ನ ನಾವು ತೋರಿಸ್ಕೊಂಡು ಅಲ್ಲಿ ಏನು ನಾವು ಬೆಳೆಸಿರೋದನ್ನ ನಾವು ತಗೊಬಂದು ಮಾಡೋದ್ರಲ್ಲಿ ಆಡಂಬರ ಇಲ್ದಾನೆ ಏನೂ ಇಲ್ದಾನೆ ನ್ಯಾಚುರಲ್ ಪರಿಸರ ಉಳ್ಸೋದು ಇದರಲ್ಲಿ ಒಂದು ನಾವು ನೋಡಿದ್ದು ಮೇಜರಾಗಿ ನಮ್ಗೆ ಕಂಡಿದ್ದು ಪರಿಸರ ಉಳ್ಸೋದು.
ಪರಿಸರನೂ ನಾಶ ಆಗಲ್ಲ ಐತೆ. ನಾ
ಸೊ ಸ್ನೇಹಿತರೆ, ಇವಾಗ ನಾವು ಎರಡನೇ ಗಣಪತಿ ಹತ್ರ ಬಂದಿದ್ದೀವಿ. ಸೊ ಇದು ಬಂದು ನಮ್ಮೂರಲ್ಲಿ ಕುಣಿಸಿರೋ ಎರಡನೇ ಗಣಪತಿ.
ಹುಡುಗರು ಕುಣ್ಸಿದ್ದಾರೆ, ಒಂಥರ ಡಿಫ್ರೆಂಟಾಗಿ ಕುಣ್ಸಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಚಪ್ರ ಗಿಪ್ರ ಹಾಕಿ. ನಾವು ಚಿಕ್ಕವರಿದ್ದಾಗ ಈ ಥರ ಕುಣಿಸ್ತಿದ್ವಿ, ಈ ಥರ ಸೆಲೆಬ್ರೇಷನ್ ಮಾಡ್ತಿದ್ವಿ. ಕಾಲಕ್ರಮೇಣ ದೊಡ್ಡವ್ರು ಆಯ್ತಾ ಆಯ್ತಾ ಈ ಏನಿದೆ ಇವೆಲ್ಲ ಒಂಥರ ಮೂಲೆ ಗುಂಪಾಗ್ಬಿಟ್ಟೈತೆ ನಮ್ಮಲ್ಲಿ. ಡಿಸೈನು ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡೋರೆ ಮಾತ್ರ. ಏನಪ್ಪ ಅಂದರೆ ಪ್ರಕೃತಿಗೆ ಹಾನಿಕಾರಕ ಅಂದರೆ ಈ ಆಯಿಲ್ ಪೇಂಟು. ಈ ಆಯಿಲ್ ಪೇಂಟ್ ಇರೋ ಗಣಪತಿಲಿ ಸ್ವಲ್ಪ
ಏನಿಲ್ಲ, ಕರ್ಗ ದೋಸೆ ಲೇಟ್.
ಕರ್ಗದ್ ಲೇಟು ಅನ್ನೋದ್ರಿಂದ ಅದಕ್ಕಿಂತ ಇನ್ನೊಂದೇನು ಹೇಳೋದಾದ್ರೆ ಅಂದರೆ ನೀರಲ್ಲಿ ಅದು ಮಿಕ್ಸ್ ಆದಾಗ ಕೆಮಿಕಲ್ ಅದು ಹೆವಿ.
Oil paint.
ಅಷ್ಟು ಈಗ ನಾವು ನೋಡಿದ್ರಲ್ಲಿ ಮೂರನೇ ಗಣಪತಿ. ಸೊ ಇನ್ನೂ ಊರೊಳಗಡೆ ಇನ್ನೂ ಬೇಜಾನ್ ಗಣಪತಿಗಳಿವೆ. ಸೊ ಇದು ನೋಡಿ, ಇದು ಯಾವ ಥರ ಇದೆ. ಸೊ ಇದು ಬಂದು ವಾಟರ್ ಪೇಂಟೆ, ಸೇಮ್ ಏನಿದೆ ವಾಟರ್ ಪೇಂಟೆ ಬರುತ್ತೆ ಇದುವೇ. ಇದು ಬಂದು ಮಣ್ಣಿನ ಗಣಪತಿ ಇದು. ಸೊ ಸ್ನೇಹಿತರೆ, ಇವಾಗ ನಾವು ನಮ್ಮೂರಲ್ಲಿರೋ ನಾಲ್ಕನೇ ಗಣಪತಿ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಚಿಕ್ಕದಾಗಿ ಕುಣಿಸಿರುವಂಥ ಗಣಪತಿ ನಿಮಗೆ ಕಾಣ್ತಿರ್ಬೋದು. ಗಣಪತಿಗೆ ಎಷ್ಟಾಯಿತು ರೇಟು?
ಒಂದೂವರೆ.
ಒಂದೂವರೆ ಸಾವಿರ ಅಷ್ಟೇನಾ?
ಹ್ಞೂ.
ಈ ಗಣಪತಿಗೆ ಒಂದೂವರೆ ಸಾವಿರ ಅಷ್ಟೇ ನೋಡಿ. ಇಷ್ಟು ಉದ್ದ ಇದ್ರು ಒಂದೂವರೆ ಸಾವಿರ. ಎಲ್ಲಿ ತಂದ್ರಿ ಗಣಪತಿ ಇದು?
ಮದ್ದೂರು.
ಮದ್ದೂರಲ್ಲಿ. ಈ ಗಣಪತಿ ನಿಮಗೆ ಈ ತರಬೇಕಾದ್ರೆ ಏನು ನೋಡಿ ಇಷ್ಟ ಆಗ್ತಂದ್ರಿ ಗಣಪತಿನ?
ನಾವು ಗಣಪತಿ ಕುಣಿಸ್ತೀವಿ ಅಂತಲೇ ಅನ್ಕೊಂಡಿರ್ಲಿಲ್ಲ.
ಹ್ಞೂ
ನಾಲ್ಕು ಗಂಟೆ ಮೇಲೆ ಕುಣಿಸ್ಮಾ ಅಂತ ಅನ್ಕೊಂಡು ನಾಲ್ಕೇ ಜನ ಹೋಗಿ ಮದ್ದೂರಲ್ಲಿ ಒಂದೂವರೆ ಸಾವಿರಕ್ಕೆ ಎಲ್ಲ ಐನೂರು ರೂಪಾಯಿ ಹಾಕ್ಬಿಟ್ಟು ಈ ಗಣಪತಿಯ ಸ್ಕೂಟ್ರ್ ಮೇಲೆ ಇಬ್ಬರು ಮಡಿಕ ಬಂದಿದ್ದೀವಿ, ಕುಣ್ಸಿದ್ದೀವಿ.
ಹ್ಞೂ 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 ನೀವು ನೀವೇ ಎಷ್ಟು ಜನ?
ನಮ್ಮ ನಾವೇ ಇಬ್ಬರು.
ನಾಲ್ಕು ಜನ
ಗಣಪತಿ ತಂದಿದ್ದು ಇಬ್ಬರು, ಕುಣ್ಸಿರೋದು ನಾಲ್ಕು ಸೀಟು.
ಕುಣ್ಸಿರೋ ನಾಲ್ಕು ಜನ.
ಹಾಂ
ಒಂದು ಒಂದೂವರೆ ಸಾವಿರ ಅಷ್ಟೇ ಗಣಪತಿ ಇದು.
ಹಾಂ.
ಓಹ್. ಸೊ ಇದು ಬಂದು ನಮ್ಮೂರಿನ ಐದನೇ ಗಣಪತಿ ಇದು. ಈ ಗಣಪತಿ ತರೋದಕ್ಕೆ ಎಷ್ಟಾಯಿತು ಖರ್ಚು?
ಎರಡು ಸಾವಿರ.
ಎರಡು ಸಾವಿರ ಗಣಪತಿಗೆ.
ಹ್ಞೂ.
ಅಲ್ಲಿಂದ ತರೋದಕ್ಕೆ
ಒಂದು ಒಂದು ಇನ್ನೂರು ಅಷ್ಟೇ.
ಇನ್ನೂರು. ಹ್ಞೂ. ಈ ಗಣಪತಿಲಿ ಏನು ನೋಡ್ತಂದ್ರಿ ಗಣಪತಿನ?
ಲುಕ್ಕು ಫಿನಿಶ್ ಫಿನಿಶಿಂಗು ಗಣಪತಿ ಚೆನ್ನಾಗಿತ್ತು.
ಹ್ಞೂ ಹ್ಞೂ. ಇದು ಮಣ್ಣು ಗಣಪತಿನ?
ಮಣ್ಣು.
ಮಣ್ಣೆ.
ಹ್ಞೂ.
ಎಲ್ಲಿ ತಂದಿದ್ದು ಗಣಪತಿ?
ಕಡಕ್ನಳ್ಳಿ.
ಕಾಡಾಕ್ನಳ್ಳಿ.
ಹ್ಞೂ.
ಕಾಡಾಕ್. ಎಷ್ಟು ಜನ ಕುಣ್ಸಿದ್ದೀರಾ ಗಣಪತಿನ ಇದನ್ನ?
ಹತ್ತು ಜನ.
ಹತ್ತು ಜನ. ಇದು ಬಂದು ಆರನೇ ಗಣಪತಿ ನಮ್ಮೂರಲ್ಲಿ, ಚಿಕ್ಕ ಗಣಪತಿ ಇದು ಕುಣಿಸಿರೋದು.
ಅಯ್ಯ.
ಇದ್ರ ರೇಟ್ ಬಂದು ಸಾವಿರದ ಇನ್ನೂರು ರೂಪಾಯಿ. ಸೊ ಇದು ಮಣ್ಣು ಗಣಪತಿನೇ.
ಹ್ಞೂ.
ಇಷ್ಟ ಆಯ್ತು ನನಗಿದು. ಕಲರ್ ನೋಡಿ ಯಾವ ಥರ ಇದೆ ಇದ್ರದ್ದು. ಯಾರು ಕುಣಿಸಿರೋದು ಇದು ಗಣಪತಿ? ನೀನಾ?
ಹಾಂ, ಇವನೇ ಇವನೇ ಬಿಡು.
ನೀನ್ಲಾ? ಏನು ನಿನ್ನ ಹೆಸರು?
Gagan Gowda D S.
Gagan Gowda ಅಂತ ನನ್ನ ಹೆಸರು. ಹ್ಞೂ. ಯಾರು ಕೊಟ್ಟಿದ್ದು ಗಣಪತಿ ಕುಣ್ಸೋಕ್ಕೆ?
Puttanna.
ಪುಟ್ಟ. ಸೊ ಇದು ಬಂದು ನಮ್ಮೂರಲ್ಲಿರೋ ಏಳನೇ ಗಣಪತಿ. ಸೊ ಯಾರೋ ನೋಡಿ, ಚಿಕ್ಕ ಹುಡುಗರುಗಳು ಕುಣಿಸಿರುವಂಥ ಗಣಪತಿ ಇದು. ಡಿಫ್ರೆಂಟಾಗಿ ಕುಣ್ಸೋರೆ ಮಾತ್ರ. ಡೆಕೋರೇಷನ್ ನೋಡಿ, ನಾವು ಚಿಕ್ಕವರಿದ್ದಾಗ ಇದೇ ಥರ ಡೆಕೋರೇಷನ್ ಹಾಕ್ಕೊಂಡು ಫುಲ್ ಕುಣಿಸ್ತಿದ್ವಿ. ಇದು ನೀನೇ ಮಾಡ್ದ ಡೆಕೋರೇಷನ್ನು? ನೀನೇ ಮಾಡ್ದ? ಹ್ಞೂ. ಯಾರ್ಯಾರು ಕುಣಿಸಿದ್ರಿ ಗಣಪತಿ?
Ganapati Rahula, Gagana,
ಹ್ಞೂ ಇವರೆಲ್ಲ ನಿಮ್ಮ ಫ್ರೆಂಡ್ಸಾ? ಫ್ರೆಂಡ್ಸು ಫ್ರೆಂಡ್ಸೇ ಕುಣ್ಸಿರೋದು. ಗಣಪತಿಗೆ ಎಷ್ಟಾಯಿತು? ಹಾಂ, ಎಷ್ಟು? ನೂರ ಎಷ್ಟಲ? ನೂರು ರೂಪಾಯಿ ಇದೆ. ಮುಗ್ಧ ಮನಸ್ಸು. ಸೊ ಇಷ್ಟ ಆಯಿತು, ಚೆನ್ನಾಗಿದೆ ಗಣಪತಿ. ಸೊ ಸ್ನೇಹಿತರೆ, ನಮ್ಮೂರಲ್ಲಿರೋ ಇದು ಎಂಟನೇ ಗಣಪತಿ ಸರು. ನೋಡಿ, ಆ ಕಲರ್ ಸ್ಕೀಮ್ ಏನು ಕಾಣ್ತಿದೆ ಅದ್ರದ್ದೆಲ್ಲ ಶಿವಂದು ಅರ್ಧ ಕಲರು ಮತ್ತು ಗಣಪತಿ ಅರ್ಧ ಕಲರು, ಆ ಥರ ಒಂದು ಡಿಫ್ರೆಂಟ್ ಆಗಿದೆ. ಗಣಪತಿ ಎಷ್ಟಾಯಿತು?
ಅಣ್ಣ ಜಾಸ್ತಿ ಏನಿಲ್ಲ, ಆರು ಸಾವಿರ.
ಹ್ಞೂ, ಆರು ಸಾವಿರ ಅಷ್ಟೇ.
ಹ್ಞೂ ಹಾಂ ಅಷ್ಟೇ.
ಹ್ಞೂ, ಈ ಗಣಪತಿ ತರ್ಬೇಕಾದ್ರೆ ಏನು ಇಷ್ಟ ಆಯಿತು?
ಸೊಂಡ್ಲೈತಲ್ಲ ಅದು.
ಅದು ನೋಡಿ ಇಷ್ಟ ಆಯಿತು.
ಹಾಂ, ಗೌರಿನೂ.
ನೀನೇನು ಬೇರೆ ಏನು ಇಷ್ಟ ಅಲ್ವಾ? ಗೌರಿ.
ಹ್ಞೂ,
ಹ್ಞೂ, ಎಲ್ಲಿ ತಂದ್ರಿ ಗಣಪತಿ?
ಚನ್ನಪಟ್ಟಣದ ಹತ್ರ.
ಚನ್ನಪಟ್ಟಣದ ಹತ್ರ. ಹ್ಞೂ, ಇವಾಗ ನಾವು ಬಂದಿರುವಂಥ ಗಣಪತಿ ಒಂಬತ್ತನೇ ಗಣಪತಿ. ಇದು ಬಂದು ಪುಟ್ಟ ಗಣಪತಿ. ನೋಡ್ರಿ ಯಾವ ಥರ ಕಾಣ್ತಿದೆ ನೋಡ್ರಿ, ನಿಮಗೆ ಸಖತ್ತಾಗೈತಲ್ಲ ಗಣಪತಿ ಇದು ಒಂಥರ. ಇದ್ರ ಸೊಂಡ್ಲು ನೋಡ್ರಿ ಯಾವ ಥರ ಐತೆ, ದೊಡ್ಡ ದೊಡ್ಡಕ್ಕೆ ಯಾವ ಥರ ಐತೆ ಇದ್ರದ್ದು.
ನಾನು ಚಿಕ್ಕದ್ರಲ್ಲಿದ್ದಾಗ ನಾವು ಹಿಂಗೆ ಕುಣಿಸ್ತಿದ್ದೆ.
ನಾವು ಅಷ್ಟೇ ಯಾವಾಗ ಚಿಕ್ಕ ಮಕ್ಳುಗಳಾಗಿದ್ದಾಗ ನೋಡಿ ಇದ್ರದ್ದು ಇವರು ಮಾಡ್ಕೊಂಡಿರುವಂಥ ಒಂದು ಪುಟ್ಟು ಏನಂತಾರೆ ಇದನ್ನ ಚಪ್ರ ಗಿಪ್ರ ಹಾಕಿ ಡಿಫ್ರೆಂಟಾಗಿ ಅದು ಯಾವ ಥರ ನೋಡಿ ಲೈಟಿಂಗ್ಸ್ ಎಲ್ಲ ಐತೆ ನೋಡಿದ್ರೆ ಯಾವ ಥರ ಸಖತ್ತಾಗೈತೆ ನೋಡ್ರಿ ಇದ್ರದ್ದು. ವಾವ್, ಬ್ಯೂಟಿಫುಲ್. ನಮಗಷ್ಟೇ ಚಿಕ್ಕವರಿದ್ದಾಗ ಇವ್ರ ಥರ ಇದ್ದಾಗ ಚಿಕ್ಕವರಿದ್ದಾಗ ನಾವು ಇದೇ ಥರ ಆಸೆ ಪಡುವು, ಯಾರು ಗಣಪತಿ ತಗೊಟ್ರೆ ಸಾಕು, ಯಾರಾದ್ರೂ ಗಣಪತಿ ಕೊಟ್ರೆ ಸಾಕು ಕುಣ್ಸೋಣ ಅಂತ. ಆದರೆ ಈ ಮಕ್ಳುಗಳು ಕುಣ್ಸಿರೋ ಗಣಪತಿ ನೋಡ್ರಿ ಯಾವ ಥರ ಐತೆ. ಏನು ನಿನ್ನ ಹೆಸರು ಪುಟ್ಟ?
ಲಿಖಿತ್ ಗೌಡ.
ಜೋರಾಗಿ ಹೇಳು.
ಲಿಖಿತ್ ಗೌಡ.
ಲಿಖಿತ್ ಗೌಡ. ನಿಂದು ಕಣ?
ಸಾನ್ವಿ.
ಸ್ಯಾನ್ವಿ. ನಿಂದು?
ಅರ್ಶಿಣಿ.
ಅರ್ಶಿಣಿ. ಚೆನ್ನಾಗೈತಾ ಗಣಪತಿ? ಏನು ಇಷ್ಟ ಆಯ್ತು ಗಣಪತಿಲಿ ನಿನಗೆ? ಆ ಗಣಪತಿಲಿ ಏನು ಇಷ್ಟ ಆಯ್ತು ನಿನಗೆ?
ಕಿವಿ, ಕಿರೀಟ,
ಕಿವಿ, ಕಿರೀಟ, ಮೂಗು,
ಮೂಗು, ಅನ್ಕುತ್ತಿ ಸ್ಟೈಲು,
ಕೂತಿರೋ ಸ್ಟೈಲು, ಇದೆಲ್ಲ ನೋಡಿ ಇಷ್ಟ ಆಯ್ತಾ? ಹಾಂ ಹಾಂ. ನಿನಗೆ?
ನನಗೂ ಎಲ್ಲ ಇಷ್ಟ.
ನಿನಗೂ ಎಲ್ಲ ಇಷ್ಟ ಆಯ್ತು. ಅದ್ರ ಸೊಂಡ್ಲು ಒಂಥರ ಚೆನ್ನಾಗದಲ್ವ ಉದ್ದಕ್ಕೆ. ನಿನಗೇನು ಇಷ್ಟ ಆಯ್ತು ಅದರಲ್ಲಿ?
ನನಗೂ ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು. ಎಷ್ಟಾಯ್ತು ಗಣಪತಿ ಇದು?
ಏಳು ಎರಡು ಸಾವಿರ.
ಹ್ಞೂ, ಈ ಗಣಪತಿ ಇದೆ ಎಷ್ಟು? ಈ ಗಣಪತಿ ಇದೆ ಎಷ್ಟು?
ಒಂದು ಗಣಪತಿ ಎರಡು ಸಾವಿರ.
ಆ ದೊಡ್ಡ ಗಣಪತಿ ಎರಡು ಸಾವಿರನಾ?
ಇದು ಫ್ರೀ.
ಅದು ಫ್ರೀ. ಅದು ತಗೊಂಡ್ರದಕ್ಕೆ ಅದು ಫ್ರೀನಾ? ಇಷ್ಟ ಆಯ್ತಾ ಗಣಪತಿ ಕುಣ್ಸಿರೋದು? ಹಾಂ, ವಿಶ್ ಮಾಡ್ತೀರಿ ಎಲ್ರಿಗೂ ಗಣಪತಿ ಹಬ್ಬದ ಬಗ್ಗೆ? ಈಗ
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸೊ ಸ್ನೇಹಿತರೆ, ಇದು ನಮ್ಮೂರಲ್ಲಿರುವಂಥ ಹತ್ತನೇ ಗಣಪತಿ ನೋಡ್ರಿ. ಈ ಗಣಪತಿಲಿ ವಿಶೇಷ ಏನು ಅಂದರೆ ಇದ್ರ ಕಲರ್ ಸ್ಕೀಮು ನೋಡಿ. ಕಿರೀಟ ಯಾವ ಥರ ಪಳ ಪಳ ಅಂತ ಹೊಳಿತೈತೆ ನೋಡ್ರಿ ಇದ್ರದ್ದು. ಹೆವಿ ಇದಾಕ್ಬಿಟ್ಟವ್ರೆ ಗುರು, ಎಲ್ಲ ಮಿಂಚಿಂಗ್ಗಳು ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಇದೇನು ಕಾಣ್ತಿದೆ ನಿಮಗೆಲ್ಲ ಬರೀ ಜಾಸ್ತಿ ಮಿಂಚಿಂಗ್ ಇದು. ಇದರಲ್ಲಿ ಗಣಪ ಕುಣ್ಸಿರೋದು ಯಾರು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದ್ದಾನಲ್ಲ ಈ ಪುಟ್ಟ ಕುಣ್ಸಿರೋದು ಇದನ್ನ. ಏನು ನಿನ್ನ ಹೆಸರು?
ತನ್ವಿ.
ಧನ್ವಿತಾ.
ಜೋರಾಗಿ ಹೇಳ್ಬೇಕು. ಧನ್ವಿತ್ ಅಂತ ನಿನ್ನ ಹೆಸರು?
ಧನ್ವಿತ್.
ತನ್ವಿತ್.
ಇವಳ ಹೆಸರು Dhanvitha Dhanvitha A R.
ಹೆಸರು ಸಿರಿ ಅಂತ, ಎ ಸಿರಿ ಅಂತ. Dhanvith A R.
Dhanvitha A R.
A R. ನೀನು ನೀನು ನೀನ್ ದ ಮತ್ತೆ ಸಿರಿ ಅಂದೆ.
ನಾನೇ. ಆ ಅವಳು ಅವಳು ಸುಮ್ಮನೆ ಅಂತಾಳೆ.
ಸುಮ್ಮನಂದಳವಳು. ನಿನ್ನ ಹೆಸರೇನಂಗ ರಿಯಲ್ದು? ಧನ್ವಿತಾ.
ಅಡ್ರೆಸ್ ಅದು
ಅಡ್ಡ ಹೆಸ್ರ ಅದು. ಅವನ ಹೆಸರು ತನ್ವಿತ್ ಧನ್ವಿತಾ.
ತನ್ವಿ. ಹ್ಮ್.
ನೈಸ್.
ಏ ಅಲ್ಲಿ ಕೃತಿಕ್ ಗೌಡ.
ಹೇಳ. ಕೃತಿಕ್, ಕೃತಿಕ್ ಗೌಡ. ನಿನ್ನ ಹೆಸರು?
ಗಾನ್ಯ.
ಗಾನ್ಯ. ನೋಡಿ ಇಷ್ಟು ಚೆನ್ನಾಗಿ ಕುಂತ್ಕೊಂಡು ಈ ಗಣಪತಿ ಕುಣ್ಸಿರೋದು.
ಇದು ಅವ್ರಿಬ್ರು.
ನಿಮ್ಮ ಅಪ್ಪ ಅಲ್ವಾ ಕುಣಿ ತಗೊಂಡಿರೋದು? ಹ್ಞೂ.
ಇದು ನಮ್ದು, ಇದು ಅವ್ರದ್ದು.
ಯಾವುದು?
ಚಿಕ್ಕದು ಇದು ಇದು ನಾವು ಅದು ಇದು ನಮ್ದು, ಇದು ಅವ್ರದ್ದು.
ಹ್ಞೂ. ಮಡ್ಡಿ ಏನು ಇಷ್ಟ ಅದ್ರಲ್ಲಿ?
ಹ್ಮ್ ಮಿಂಚರ್ದಲ್ಲ.
ಏನು ಇಷ್ಟ? ಮಿಂಚು ಹೊಡೆದಿರೋದೇ ಇಷ್ಟ. ಸೊ ಇದು ನಮ್ಮೂರಲ್ಲಿರೋ ಹನ್ನೊಂದನೇ ಗಣಪತಿ ಇದು. ಹ್ಮ್. ಏನ್ ನಿನ್ನ ಹೆಸರು?
ತೇಜಸ್ ಗೌಡ.
ತೇಜಸ್ ಗೌಡ. ಎಷ್ಟಾಯ್ತು ಗಣಪತಿಗೆ?
ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರ ಐತೆ ಗಣಪತಿಗೆ. ಹ್ಮ್. ಇಷ್ಟ ಆಯ್ತು ಗಣಪತಿ ಒಟ್ನಲ್ಲಿ? ಎಲ್ರಿಗೂ ಇಷ್ಟ ಐತೆ? ಸೊ ಇದು ನಮ್ಮೂರಲ್ಲಿ ಕುಣ್ಸಿರೋ ಎರಡನೇ ಗಣಪತಿ, ಅಂದ್ರೆ ದೊಡ್ಡ ಗಣಪತಿ, ನಮ್ಮ ಸರ್ಕಲಲ್ಲಿ ಕುಣ್ಸಿರೋ ಗಣಪತಿ. ಇದರಲ್ಲಿ ಏನು ವಿಶೇಷವಾಗಿದೆ ಅಂದ್ರೆ ಈ ಹಣೆ ಮೇಲೆ ಓಂ ಅನ್ನೋ ಒಂದು ಬರ್ದಿದೆ, ಅದು ಒಂಥರ ಡಿಫ್ರೆಂಟ್ ಆಗಿದೆ ಈ ಗಣಪತಿಲಿ. ನಾವು ಎಲ್ಲ ಗಣಪತಿಲಿ ನೋಡಿದ್ದು ಒಂಥರ ಇತ್ತು, ಆದ್ರೆ ಈ ಗಣಪತಿಲಿ ಇರೋದು ನೋಡಿ ಇದು ಡಿಫ್ರೆಂಟ್ ಆಗಿರೋದು. ಮತ್ತೆ ಇನ್ನೊಂದೇನು ಅಂದ್ರೆ ಇದರಲ್ಲಿ ಸೇಮು ಆ ಗಣಪತಿ ಏನು ನಮ್ಮ ಕುಡಿಸಿದ್ರು ಹುಡುಗರು ಅಲ್ಲೂ ಅಷ್ಟೇ ನವಿಲು ಏನಿದೆ ಆ ನವಿಲಲ್ಲಿ ಕುಣ್ತಿರೋ ಗಣಪತಿ ಇದು ಅಷ್ಟೇನೆ ಸೇಮು. ಅದ್ಬಿಟ್ಟು ಈ ಕಡೆ ಸಿಂಹ ಇದೆ ನೋಡಿ, ಸಿಂಹದ ಮೇಲೆ ಕೂತೈತೆ. ಅಂದ್ರೆ ಆ ಕಡೆ ನವಿಲ್ ಮೇಲೆ, ಈ ಕಡೆ ಸಿಂಹದ ಮೇಲೆ, ಅದು ಇದರಲ್ಲಿ ವಿಶೇಷವಾಗಿರೋದು. ಸೊ ಸ್ನೇಹಿತರೆ, ಇದು ಬಂದು ಈ ಈ ಊರಿನ ಹನ್ನೆರಡನೇ ಗಣಪತಿ ಇದು. ಆ, ಯಾ- ಒಂದೇ ಥರ ಎರಡು ಥರ ಗಣಪತಿ ಕುಣಿಸಿದ್ದಾರೆ, ನೋಡ್ಬೋದು ನೀವು. ಒಂದು ಬಂದು ಈ ಥರ ನೋಡಿ ಯಾವ ಥರ ಡಿಫ್ರೆಂಟ್ ಆಗೈತೆ ಗಣಪತಿ ಇದು. ಇದು ಯಾವ ಥರ ಇದು ಗಣಪತಿ?
ಏ ಎಷ್ಟೋ ಅಂತದು.
ಸ್ಟೋನಾ? ಹಾಂ ಹಾಂ, ಆ ಥರ ಗಣಪತಿ ಇದು. ಗಣಪತಿ ಚಿಕ್ಕದಾಗಿದ್ರು ಒಂಥರ ಚೆನ್ನಾಗೈತೆ. ಇದ್ರ ಸೊಂಡ್ಲು ನೋಡ್ರಿ. ಹಾಂ. ಸೊ ಇದ್ರದ್ದು ವಿಶೇಷ ಬಂದು ಏನಪ್ಪಾ ಅಂದ್ರೆ ಸೊಂಡ್ಲು ನೋಡಿ ಯಾವ ಥರ ಇದೆ, ಡಿಫ್ರೆಂಟ್ ಆಗಿದು. ಎಲ್ಲ ಆಲ್ಮೋಸ್ಟ್ ಸೈಡು ಬರುತ್ತೆ. ಈಗ ನಾವೇನ್ ವಿಡಿಯೋ ಮಾಡಿದೀವಿ ಅವೆಲ್ಲ ಸೊಂಡ್ಲುಗಳು ಕೂಡ ಸೈಡಲ್ಲಿ ಈ ತರ ಬಂದಿರೋದು, ಈ ತರ ಬಂದಿರೋದು, ಹಿಂಗ್ ಬಂದಿರೋದೈತೆ. ಇದ್ರಲ್ಲಿ ನೋಡಿ ಹಿಂದೆ ಐತೆ ಸೊಂಡ್ಲು, ಅದೇ ಇದ್ರಲ್ಲಿ ವಿಶೇಷ ಈ ಗಣಪತಿಲಿ. ಆಮೇಲೆ ಕಲರು ಒಂಥರ ಚೆನ್ನಾಗೈತೆ. ಏನೋ ಕದರ ಏನ್ ಹೇಳು, ಸೂಪರ್ ನೀನು. ಯಾರ್ಯಾರು ಕುಣ್ಸಿರೋ ಗಣಪತಿ ಇದು?
ನಮ್ಮೂರ್ ನಾಲ್ಕು ಜನ.
ಎಷ್ಟಾಯ್ತು ನಿಮ್ದು ಗಣಪತಿ?
ಸಾವಿರ ರೂಪಾಯಿ.
ಅಣ್ಣ.
ಸೊ ಫೈನಲಿ ಸ್ನೇಹಿತರೆ, ಎಲ್ಲ ಗಣಪತಿನೂ ನಮ್ಮೂರಲ್ಲಿ ಇರುವಂಥ ಗಣಪತಿಗಳೆಲ್ಲನೂ ನೋಡಿದ್ವಿ. ಸೊ ಇಷ್ಟ ಆಯ್ತು ಎಲ್ಲ ಗಣಪತಿಗಳು ಕೂಡ. ಒಂದೊಂದು ಗಣಪತಿನೂ ಒಂದೊಂದು ಥರ ಡಿಫ್ ಡಿಫ್ರೆಂಟ್ ಆಗಿದೆ, ಅದರಲ್ಲಿ ವಿಶೇಷತೆಗಳು ಸುಮಾರಿದೆ. ಅದನ್ನ ನೀವು ನೋಡ್ಬೋದು ಗಣಪತಿ ಈ ವಿಡಿಯೋದಲ್ಲಿ. ಸೊ ಎಲ್ಲ ಪ್ರತಿಯೊಂದು ಇಷ್ಟ ಆಯಿತು. ಚಿಕ್ಕ ಚಿಕ್ಕ ಹುಡುಗರುಗಳಂತೂ ಸಖತ್ತಾಗಿ ಕುಣ್ಸಿದ್ದಾರೆ, ದೊಡ್ಡವ್ರಿಗಿಂತನೂ ಚೆನ್ನಾಗಿ ಕುಣ್ಸೋರೆ ಚಿಕ್ಕ ಹುಡುಗರುಗಳೇ.
ಸೊ ನೋಡಿ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಡ್ತೀನಿ ಈ ವಿಡಿಯೋ. ಇಷ್ಟ ಆಗಿದ್ರೆ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾನೆ ಇರುತ್ತೆ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಒಂದೇ ಒಂದು ಬಾಕಿ
ನಮ್ ನಿತಿ ಸಂಚಾರಿ ಮಾಡ್ತಾನೆ ಇರ್ತಾನೆ, ನೀವು ನೋಡ್ತಾನೆ ಇರಿ.
ಸಪೋರ್ಟ್ ಮಾಡ್ತಾ ಇರಿ.
ಇದೆ. ಸೊ ಇದು ಹೇಳ್ತಾ ನಾನು ನಿಮ್ಮ ನಿತಿ ಸಂಚಾರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಗಣೇಶ.